ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to the channel Anu vlog in Kannada. Yes, ಇವತ್ತು ಒಂದು ಕಡೆ ಬಂದಿದ್ದೀನಿ. Meet my friend Chetana.
Hi.
So ನನಗೂ ಚೇತನಂಗೂ ಪರಿಚಯ ಆಗಿ 4-5 ಮಂತ್ಸ್ ಆಯ್ತಲ್ಲ?
4-5 ಮಂತ್ಸ್ ಆಯ್ತು.
4-5 ಮಂತ್ಸ್ ಆಯಿತು. ಬಟ್ ತುಂಬ ಒಳ್ಳೆ ಫ್ರೆಂಡ್, ಗುಡ್ ಫ್ರೆಂಡ್. ಸೊ ಹಾಗೆ ಪರ್ಚೇಸಿಗೆ ಬಂದಿದ್ದೆ. ನಾನು ಫೋನ್ ಮಾಡಿದೆ, ಬಂದಿದ್ದೀನಿ ಚೇತನ ಅಂದ ತಕ್ಷಣ ಬಂದೆ, ತಕೊಂಬಂದಿದ್ದಾರೆ. ಎಸ್, ಚೇತನ ಬಂದು ಶಾಸ್ತ್ರಿ ನಗರದಲ್ಲಿ ಅಂಗಡಿ ಇದೆ. ಸೊ ಜಯನಗರ್, ಶಾಸ್ತ್ರಿ ನಗರ್, ಜಯನಗರದ ಹತ್ರ ಶಾಸ್ತ್ರಿ ನಗರಲ್ಲಿ ಅಂಗಡಿ ಇದೆ.
ಹಾಂ, ಶಾಸ್ತ್ರಿ ನಗರ್,
ಸೊ ಇವ್ರದ್ದು ಮೆನ್ಸ್ ಕಂಪ್ಲೀಟ್ಲಿ ತ್ಯಾಗರಾಜ್ ನಗರ ಹತ್ರನಾ?
ತ್ಯಾಗರಾಜ ನಗರ್ ಹತ್ರ.
ಕಂಪ್ಲೀಟ್ ಹೇಳ್ಬಿಡ್ರಪ್ಪ ನೀವೇ.
ಹಾಂ, ಶಾಸ್ತ್ರಿ ನಗರ್ ನಿಯರ್ ಬಾಲಾಂಬಿಕಾ ಟೆಂಪಲ್ ಮತ್ತು ತ್ಯಾಗರಾಜ ನಗರ್ DVG ರೋಡ್ಗೆಲ್ಲ ಹತ್ತಿರ ಇದೆ.
ಓಕೆ, location ಹಾಕ್ತೀನಿ.
ಹಾಂ,
ನಿಮ್ಮಲ್ಲಿ ಏನು ಸಿಗುತ್ತೆ ಚೇತನ?
ಮೆನ್ಸ್ಗೆ ಏನೇನು ಬೇಕು ಕಂಪ್ಲೀಟ್ ಎಲ್ಲ ಸಿಗತ್ತೆ.
ಎಲ್ಲ ಸಿಗುತ್ತೆ. ಹಾಂ,
T shirts, shirts, jeans, cargos, drop shoulders, jackets ಎಲ್ಲ ವೆರೈಟೀಸ್ ಸಿಗುತ್ತೆ, ಕಂಪ್ಲೀಟ್ ವೆರೈಟೀಸ್.
ಹೌದು. ಏನು ಡ್ರಾಪ್ ಶೋಲ್ಡರ್ಸ್ ಅಂದರೆ ಹಿಂಗೆ ಬಿದ್ಕೊಂಡು ತರ್ತದಲ್ಲ ಅದಾ?
ಹೌದು, ಡ್ರಾಪ್ ಶೋಲ್ಡರ್ ಎಲ್ಲ ಡ್ರಾಪ್ ಆಗತ್ತೆ, ಸ್ಲೀವ್ಸ್ ಎಲ್ಲ ಇಷ್ಟು ಲೆಂತ್ ಬರುತ್ತೆ, ಲೂಸ್ ಲೂಸ್ ಆಗಿರುತ್ತೆ, ಹಿಂದೆಗಡೆ ಪ್ರಿಂಟ್ ಬರುತ್ತೆ.
ಓಕೆ, ಸೊ ಒಂದಿಷ್ಟು ಕಲೆಕ್ಷನ್ಸನ್ನು ತೋರಿಸ್ತೀನಿ. Actually it's non sponsor video, ನನ್ನ ಫ್ರೆಂಡ್ಗೋಸ್ಕರ ಒಂದು ಸ್ಮಾಲ್ ಹೆಲ್ಪ್ ಅಷ್ಟೇ.
Thank you.
ಇದು ಸ್ಪಾನ್ಸರ್ ವಿಡಿಯೋ ಅಲ್ಲ. ಡೆಫಿನೆಟ್ಲಿ ಒನ್ಸ್ ವಿಸಿಟ್ ಮಾಡಿ, ರೀಸನಬಲ್ ಪ್ರೈಸಲ್ಲಿ ಸಿಗುತ್ತೆ ಎಲ್ಲನೂ. ಹೇಗೆ ನೀವು ದಿಸಾ ಫ್ಯಾಷನನ್ನು ಸಪೋರ್ಟ್ ಮಾಡಿದ್ದೀರಾ, ನನ್ನನ್ನು ಸಪೋರ್ಟ್ ಮಾಡಿದ್ದೀರಾ, ಹಾಗೆ ನಮ್ಮ ಚೇತನ್ಗೂ ಕೂಡ ಸಪೋರ್ಟ್ ಮಾಡಿ.
ಹೌದು ಹೌದು,
ಪಾಪ ತುಂಬ ಒಳ್ಳೆ ಹುಡುಗಿ. ಅವಳ ಹತ್ರ ಸುಮಾರು varieties of shirts, men's collection ಸಿಗುತ್ತೆ. ಜಂಬೂ ಸೈಜಲ್ಲೂ ಸಿಗುತ್ತಪ್ಪ ಚೇತನ?
ಇಲ್ಲ, ಬಿಗ್ ಸೈಜ್ ಕೂಡ ಸಿಗುತ್ತೆ.
ಬಿಗ್ ಸೈಜ್ ಕೂಡ ಸಿಗುತ್ತೆ.
5XL ತನಕ ಸಿಗುತ್ತೆ.
ಎಸ್,
ಶರ್ಟ್ಸ್ ಅಲ್ಲೆಲ್ಲ 46 ಪ್ಯಾಂಟ್ ತನಕ, ಪ್ಯಾಂಟ್ 46 ತನಕನೂ ಸಿಗುತ್ತೆ.
ಸಿಗುತ್ತೆ. ಎಸ್, ಒಂದು ಅಷ್ಟು ಕಲೆಕ್ಷನ್ಸ್ನ ನೋಡ್ಕೊಂಬೇಡ ಬನ್ನಿ.
ಹೆಸರನ್ನು ಎಷ್ಟು ಯುನೀಕ್ ಆಗಿ ಇಟ್ಟಿದ್ದಾರೆ ಗೊತ್ತಾ? Stylish Akkada ಅಂಥೇಳಿ. ಮೊಬೈಲ್ ನಂಬರ್ ಕೂಡ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಇನ್ ಕೇಸ್ ನೀವೇನಾದರೂ ಇಲ್ಲೇ ತ್ಯಾಗರಾಜ್ ನಗರದಲ್ಲಿದ್ದರೆ ಖಂಡಿತವಾಗ್ಲೂ ಒಮ್ಮೆ ಹೋಗಿ ವಿಸಿಟ್ ಮಾಡಿ. ಡಿಸ್ಕೌಂಟ್ ಕೂಡ ಹಾಕ್ಕೊಡ್ತಾರೆ.
ಸ್ನೇಹಿತರೆ, ತುಂಬ ಶ್ರಮಜೀವಿ ಚೇತನ ಅಂತೂ ನಿಜ ಹೇಳಬೇಕು ಅಂದರೆ ಇಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ಸನ್ನು ಇಟ್ಕೊಂಡು ಮಾಡ್ತಿದ್ದಾರೆ. Please support her. ಮಾತ್ರ ಒಳ್ಳೆ ಕಲೆಕ್ಷನ್ಸ್ ಕೊಡ್ತಾರೆ. ನಿಮ್ಮ ದುಡ್ಡಿಗೆ ಹೇಗೆ ನೀವು ನನ್ನನ್ನು ಟ್ರಸ್ಟ್ ಮಾಡ್ತೀರೋ ಹಾಗೆ ಟ್ರಸ್ಟ್ ಮಾಡ್ಬೋದು, ಮೋಸ ಅಂತೂ ಆಗೋದಿಲ್ಲ. ನೀವು ಯೂಶ್ವಲಿ ನಿಮ್ಗೆ ಗೊತ್ತಿರ್ಬೋದು, ನಾನು ಎಲ್ಲರನ್ನೂ ಕೂಡ ವಹಿಸ್ಕೊಂಡು ಹೇಳೋದಿಲ್ಲ. ಈವನ್ ನಂದು ಕೂಡ ಬಟ್ಟೆ ಅಂಗಡಿ ಇದೆ, ಅವ್ರದ್ದು ಕೂಡ ಬಟ್ಟೆ ಅಂಗಡಿ ಇದೆ, ಕಾಂಪಿಟೇಷನ್ ಆಗುತ್ತೆ ಅನ್ನೋ ಭಾವನೆ ನನಗಿಲ್ಲ. ಯಾಕಂದರೆ because ಅವ್ರದ್ದಿರೋದು ಕಂಪ್ಲೀಟ್ಲಿ ಮೆನ್ ಸೆಕ್ಷನ್, ಹಾಗೆ ಇವ್ರ ಹತ್ರ ಇರೋದು ಒಳ್ಳೆ ಕಲೆಕ್ಷನ್ಸು. ನನಗೆ ಪರ್ಸ್ನಲಿ ನಾನು ಹೇಳಿದ್ನಲ್ಲ, ತುಂಬ ಒಳ್ಳೆ ಹುಡುಗಿ, ಅದಕ್ಕೋಸ್ಕರ ನಾನೊಂದು ಹೆಲ್ಪ್ ಅಂತ ಮಾಡ್ತಾ ಇರೋದಷ್ಟೇ ಸ್ನೇಹಿತರೆ. ಪ್ಲೀಸ್ ನಿಮ್ಗೆ ಇನ್ ಕೇಸ್ ಏನಾದರೂ ಬೇಕು ಅಂದರೆ ರೀಸನಬಲ್ ಪ್ರೈಸಲ್ಲಿ ಎಲ್ಲ ಥರ ವೆರೈಟೀಸ್ ಕೊಡ್ತಾರೆ, ಎಲ್ಲ ಬ್ರ್ಯಾಂಡ್ಸು ಕೂಡ ಇಟ್ಟಿದ್ದಾರೆ. ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿಟ್ಟಿದ್ದಾರೆ ಎಲ್ಲನೂ. ವಾವ್, ನೋಡಿ ಎಷ್ಟು ಚೆನ್ನಾಗಿದೆ ಇವೆಲ್ಲ.
ವಿಂಟರ್ ಕಲೆಕ್ಷನ್ಸ್ ಎಲ್ಲ ಸುಮಾರು ಇಟ್ಟಿದ್ದಾರೆ, ಅಲ್ಟಿಮೇಟ್ ಆಗಿದೆ. ಹಾಯ್ ಚೇತನ, ಏನು ತೋರಿಸ್ತೀರಾ ಇವತ್ತು?
ಹಾಯ್. T shirts.
T shirts, okay.
Premium collections ಅಲ್ಲಿ collar T shirts ನೋಡಿ.
Okay okay. So ಹೇಗಿದೆ ಚೇತನ ಇದು ಕ್ವಾಲಿಟಿ ಎಲ್ಲ?
ಕ್ವಾಲಿಟಿ ಎಲ್ಲ ಕಂಪ್ಲೀಟ್ ಪ್ರೀಮಿಯಂ ಇದೆ.
ಹ್ಞೂ ಹ್ಞೂ
ಒಳ್ಳೆ ಫ್ಯಾಬ್ರಿಕ್ ಇದೆ ಇದೆಲ್ಲ, ಕಂಪ್ಲೀಟ್ ಪ್ರೀಮಿಯಂ.
ಹೌದು, ಚೆನ್ನಾಗಿದೆ.
ಬ್ರ್ಯಾಂಡ್ ಲೆವೆಲ್ಗಿದೆ ಕ್ವಾಲಿಟಿ ಅಂತೂ.
ಓಕೆ.
ಇದು ಡಿಸೈನರ್ ಶರ್ಟು, ಡೈಲಿ ವೇರ್ಗೂ ಅಷ್ಟೇ ಕಂಫರ್ಟ್ ಆಗಿರುತ್ತೆ, ನಿಮಗೆ ಪಾರ್ಟಿ ವೇರ್ಗೂ ಕೂಡ ಚೆನ್ನಾಗಿರುತ್ತೆ. ಫಂಕ್ಷನ್ಸ್ಗಳಿಗೆಲ್ಲ ಒಳ್ಳೆ ಔಟ್ಲುಕ್ ಬರುತ್ತೆ.
ಓಕೆ, ಇದು ಚೆನ್ನಾಗಿದೆ, ಬ್ಲೂ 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 ಚೆನ್ನಾಗಿದೆ ಇದು.
ಕಲರ್ಸ್ ಆಗಲಿ ಫ್ಯಾಬ್ರಿಕ್ ಆಗಲಿ ರಾ ಎಲ್ಲ ಕಾಣುತ್ತೆ ವೇರ್ ಮಾಡಿದ್ರೆ. ಸೈಜ್ ಎಲ್ಲ, ಸೈಜ್ ಎಮ್ ಇಂದ XXL ತನಕ ಬರುತ್ತೆ.
ರಾಯಲ್, ಹೌದು. ಸೈಜೆಲ್ಲ ಏನೇನು ಸೈಜು? ಎಮ್ಮಿಂದ XXLವರೆಗೂ ಸಿಗುತ್ತೆ. ಓಕೆ, ಇದರಲ್ಲಿ.
ಇದರಲ್ಲಿ ಈ ಪ್ಯಾಟರ್ನ್ ಅಲ್ಲಿ ಎಮ್ ಇಂದ XXL ತನಕ.
ಓ ಚೇತನ, ನಮ್ಮ ಚೇತನ ಎಷ್ಟು ಹೈಟ್ ಇದ್ದಾರೆ ಅಂದರೆ ನೋಡಿ, ಎಲ್ಲಿ ನಿಂತ್ಕೊಂಡು ತೋರಿಸ್ತಾ ಇರೋದು.
ಏನು ಮಾಡೋಕ್ಕಾಗಲ್ಲ.
ಓಕೆ, ತೋರ್ಸಪ್ಪ.
ಹಾಫ್ ಸ್ಲೀವ್ಸ್ ಅಲ್ಲಿ ಇದು ವಿಸ್ಕೋಸ್ ಫ್ಯಾಬ್ರಿಕ್ ಇದೆ, ಇದು ಕಾಟನ್ ಅಲ್ಲಿ ಇದೆ.
ಹಾಂ.
ಆಫೀಸ್ ವೇರ್ಗೂ ಕೂಡ ಚೆನ್ನಾಗಾಗತ್ತೆ, ಡೈಲಿ ವೇರ್ಗೂ ಒಳ್ಳೆ ಕಂಫರ್ಟ್ ಇರುತ್ತೆ. ಪ್ರಿಂಟ್ಸ್ ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಒಳ್ಳೊಳ್ಳೆ ಪ್ರಿಂಟ್ಸ್ ಅಲ್ಲಿ ಕೊಡ್ತೀವಿ.
ಹ್ಞೂ ಹ್ಞೂ
ಸೈಜ್ ಎಲ್ಲ ಎಸ್ ಇಂದ XXL ತನಕನೂ ಸಿಗತ್ತೆ.
ಎಸ್ಸಿಂದ XXL. ಓ ಸೂಪರ್.
ನಿಮ್ಗೆ ಬಿಗ್ ಸೈಜ್ ಅಲ್ಲಿ ಬೇಕಂದ್ರೂ ಸಿಗತ್ತೆ, ಅದು ಬೇರೆ ಪ್ರಿಂಟ್ಸ್ ಅಲ್ಲಿ ಇರುತ್ತೆ.
ಹಾಂ, ಓಕೆ, ಬೇರೆ ಪ್ರಿಂಟ್ಸಲ್ಲಿ ಸಿಗತ್ತೆ. ಓ ಸೂಪರ್ ಆಗಿದೆ. ಇದು ಚೆನ್ನಾಗಿದೆ, ಬ್ಲ್ಯಾಕ್ ಸೂಪರಾಗಿ ಕಾಣ್ತಿದೆ.
ಹೌದು ಹೌದು.
ವಾವ್.
ಇದು ಸ್ಟಿಚ್ಲೆಸ್ ಅಂತ ಸಖತ್ತಾಗಿದೆ ಇದು.
ಹ್ಞೂ ಹ್ಞೂ
ನೋಡಿದವರಂತೂ ಒಬ್ರು ಬಿಡಲ್ಲ, ಅಷ್ಟು ಚೆನ್ನಾಗಿದೆ ಇದು.
ಹ್ಞೂ
ಎಲ್ಲೂ ನಿಮ್ಗೆ ಸ್ಟಿಚ್ ಕಾಣಿಸೋದೇ ಇಲ್ಲ.
Okay okay.
Party wear look, half sleeves ಅಲ್ಲಿ ಇದೆ,
ಇದೆಲ್ಲ ಐರನ್ ಲೆಸ್ಸಾ?
ಐರನ್ ಫ್ರೀ ಇದೆಲ್ಲ.
ಇದೆಲ್ಲ ಐರನ್ ಲೆಸ್.
ಎಷ್ಟು ಕಂಫರ್ಟ್ ಅಂದ್ರೆ ತುಂಬಾ ಸಾಫ್ಟ್ ಇರುತ್ತೆ ಮೆಟೀರಿಯಲ್, ತುಂಬಾ ಕಂಫರ್ಟಬಲ್ ಆಗಿರುತ್ತೆ ನೋಡಿ.
ಓಕೆ, ಕೊಡಿ ಇಲ್ಲಿ, ನಾನೊಂದು ಮುಟ್ಟು ನೋಡ್ತೀನಿ. ಹಾಂ, ಎಸ್, ಕರೆಕ್ಟ್.
ಈ ತರ ಎಲ್ಲ ಇರೋದ್ರಿಂದ ಒಂದು ಬ್ಲ್ಯಾಕ್ ಪ್ಯಾಂಟ್ ಹಾಕಿ ಇನ್ಶರ್ಟ್ ಮಾಡಿದ್ರೆ ಒಳ್ಳೆ ಔಟ್ಲುಕ್
ಒಳ್ಳೆ ಲುಕ್, ಔಟ್ಲುಕ್ ಅಂತೂ ಚೆನ್ನಾಗಿರತ್ತೆ. ಸೂಪರ್.
ನೋಡಿ.
ಇದು ಚೆನ್ನಾಗಿದೆ.
ಇದು ಗೋಲ್ಡ್ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಇದು ಗೋಲ್ಡ್ ಕಲರ್. ಹೌದು ಹೌದು, ರೈಟ್. ಚೇತನ, ಇದು
ಇದು ಫುಲ್ ಸ್ಲೀವ್ಸ್ ಅಲ್ಲಿ Cuban collar.
Cuban collar. Okay
ಇದರಲ್ಲಿ ಒಂದು 6 to 7 colours ಅಲ್ಲಿ ಸಿಗುತ್ತೆ.
ಓಕೆ
ಒಳ್ಳೆ ಡಿಸೈನ್ಸ್ ಇದೆ. ಬರೀ 750 ರುಪೀಸ್. ಬಟ್ ನೀವು ಹೊರಗಡೆ ಎಲ್ಲ ತಗೊಂಡ್ರು 1200 ರೇಂಜ್ ಇರುತ್ತೆ. ಅಷ್ಟು ಒಳ್ಳೆ ಕ್ವಾಲಿಟಿ ಇದೆ ಇದೆಲ್ಲ.
ಓಕೆ, ಕ್ವಾಲಿಟಿ ಚೆನ್ನಾಗಿದೆ, ಅದೇ ನಾನು ಹೇಳಿದ್ದು, ಕ್ವಾಲಿಟಿ ಚೆನ್ನಾಗಿದೆ.
ಹೌದು.
ಸೊ ಒಂದೊಂದು ಒಂದೊಂದು ತೋರಿಸ್ತಾ ಹೋಗ್ತಾರೆ ನೋಡಿ ಸ್ನೇಹಿತರೆ. ನಿಮ್ಗೆ ಯಾರಿಗಾದ್ರೂ ಬೇಕಾದರೆ ಖಂಡಿತ ವಾಟ್ಸಪ್ ಮಾಡಿ ಅಥವಾ ಇಲ್ಲೇ ಬಂದು ಶಾಪ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ತೀನಿ ಅಂದರೂ ಕೂಡ ಪರ್ಚೇಸ್ ಮಾಡ್ಬೋದು. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇಟ್ಟಿದ್ದಾರೆ ಚೇತನ ಅವರು. ಎಸ್ ನೋಡಿ,
ಸಾಕಷ್ಟು ವೆರೈಟೀಸ್ ಇದೆ. ನಿಮ್ಗೆ ತೋರಿಸಿರೋದು ಜಸ್ಟ್ ಸ್ಯಾಂಪಲ್ ಅಷ್ಟೇ.
ಹೌದು
ಫಾರ್ಮಲ್ ವೇರ್ಗೂ ಆಫೀಸ್ ವೇರ್ಗೂ ಒಳ್ಳೊಳ್ಳೆ ಕಲೆಕ್ಷನ್ ಸಿಗತ್ತೆ ನಮ್ಮ ಹತ್ರ.
ಹೌದು,
ಈ ತರ ಪ್ಲೇನ್ ಡಿಸೈನ್ಸ್ ಅಲ್ಲಿ ಆಫೀಸ್ ವೇರ್ಗಂತೂ ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ ಸಿಗುತ್ತೆ. ಆಲ್ ಟೈಮ್ ಅವೈಲಬಲ್ ಇರುತ್ತೆ ಈ ತರ ಡಿಸೈನ್ಸ್ ಎಲ್ಲ.
ಎಲ್ಲ ಟೈಮು ಅವೈಲೇಬಲ್ ಇರುತ್ತೆ ನಿಮ್ಮಲ್ಲಿ. ಅದು ಬಿಟ್ಟರೆ ಬೇರೆ ಇನ್ಯಾವ ಥರ?
ಟೀ ಶರ್ಟ್ಸ್ ವೆರೈಟೀಸ್ನ ತೋರಿಸ್ತೀನಿ ನೆಕ್ಸ್ಟ್ ನಿಮಗೆ.
ಓಕೆ, ಸೊ ಇಲ್ಲೇ ಪ್ರೈಸ್ ಹಾಕಿದ್ದಾರೆ ನೋಡಿ, 565 ರುಪೀಸ್ದು 450 ರುಪೀಸ್ಗೆ ಹಾಕಿದ್ದಾರೆ ಆಫರ್ ಹಾಕಿ. ಸುಮಾರು ಇಲ್ಲೇ ಪ್ರೈಸ್ನ ಮೆನ್ಷನ್ ಮಾಡಿ ಬಿಟ್ಬಿಟ್ಟಿದ್ದಾರೆ.
299 ಇಂದ ಟೀ ಶರ್ಟ್ಸು 750 ತನಕನೂ ಸಿಗತ್ತೆ. Depends quality wise prices change ಆಗುತ್ತೆ.
okay, ಇದು ಓಪನ್ ಮಾಡಿ. ಇದು ಒಂದು ಹಂಗೆ ಕಣ್ಣಿಗೆ ಬಿದ್ದ ತಕ್ಷಣ ಚೆನ್ನಾಗಿ ಕಾಣಿಸ್ತು.
ತುಂಬ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಅಲ್ಟಿಮೇಟ್ ಆಗಿರುತ್ತೆ ಇದು.
ಇದು ತುಂಬ ಚೆನ್ನಾಗಿದೆ.
ವೇರ್ ಮಾಡಿದ್ರೆ ಬೇರೆ ಏನು ಡಿಸೈನ್ಸೇ ಬೇಡ, ಅಷ್ಟು ಚೆನ್ನಾಗಿ ಕಾಣುತ್ತೆ ಇದಕ್ಕೆ.
ಏನು ಬರುತ್ತೆ ರೇಂಜು? ಹೌದು, ರೇಂಜ್ ಏನು ಬರುತ್ತೆ?
ಇದು 895 ಬರುತ್ತೆ.
ಸಕ್ಕತ್ತಾಗಿದೆ.
ತುಂಬ ಚೆನ್ನಾಗಿದೆ. ಈ ಥರ ಫ್ಯಾಬ್ರಿಕ್ ನೀವು ಎಲ್ಲೇ ತಗೊಂಡ್ರು 2 ವರ್ಷಕ್ಕೆ ದೊಡ್ಡದಾಗ್ಬಿಡುತ್ತೆ. ಬಟ್ ಇದು ಟೀ ಶರ್ಟ್ 2 ವರ್ಷ ಆದ್ರೂ ಕಲರು ಹಿಂಗೆ ಇರುತ್ತೆ, ದೊಡ್ಡದಾಗೋದೇ ಇಲ್ಲ.
Okay, super ಸೂಪರ್.
ಅಷ್ಟು ಕ್ವಾಲಿಟಿ ಚೆನ್ನಾಗಿರುತ್ತೆ.
ಚೇತನ ತೋರಿಸಿದ್ ಬೇಜಾರಾಯ್ತು, ಈಗ ನಾನು ತೋರಿಸ್ತೀನಿ.
ಆಯ್ತು.
ಸೊ ಈಗ ಏನ್ ನೋಡ್ತಿದ್ದೀರಾ, ಇದೆಲ್ಲ ಬಂದು ರೌಂಡ್ ಕಾಲರ್ ಟೀ ಶರ್ಟ್ಸ್ ಅಂತ ಹೇಳ್ತಾರೆ. ಸೊ ಇದೆಲ್ಲ ಒಳ್ಳೆ ಮೆಟೀರಿಯಲ್ ಅಲ್ಲಿ ಮಾಡಿಸಿರುವಂತದ್ದು. ಪ್ರೈಸ್ ಅಷ್ಟೇ ತುಂಬಾ ರೀಸನೇಬಲ್ ಪ್ರೈಸ್. ಆಲ್ರೆಡಿ ಟ್ಯಾಗ್ ಹಾಕಿ ಕೊಟ್ಟಿರ್ತಾರೆ. Price rate ₹815. ಏನಾದರೂ ಡಿಸ್ಕೌಂಟ್ ಇದೆಯಮ್ಮ?
ಡಿಸ್ಕೌಂಟ್ ಇದೆ ಮ್ಯಾಮ್, 20% ಡಿಸ್ಕೌಂಟ್ ಇದೆ. 650 ರುಪೀಸ್ ಆಗುತ್ತೆ.
650 ರುಪೀಸ್ ಆಗುತ್ತೆ. ಓಕೆ, ವರ್ತೆ ಬೈ ಅನ್ಸುತ್ತೆ. ಇದರಲ್ಲಿ ತುಂಬಾ ಸೈಜಸ್ ರೈಟ್ ನಾವು ಅವೈಲೇಬಲ್ ಇದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಸಿಕ್ಕಾಪಟ್ಟೆ ಸೈಜಸ್ ಇರುತ್ತೆ. ಸ್ಟಾರ್ಟ್ಸ್ ಫ್ರಮ್ M.
299 ಇಂದ ಪ್ರೈಸಸ್ ಇರುತ್ತೆ ರೌಂಡ್ ನೆಕ್ಕಲ್ಲಿ.
Okay, ಹಾ ಹಾ,
ಆದರೆ 750 ತನಕನೂ ಇದೆ, depends on quality.
Okay.
ಹ್ಞೂ
ಸೊ ಬನ್ನಿ, ನಮ್ಮದೇ ಅಂಗಡಿ,
ಹ್ಞೂ ಹೌದು.
ನನ್ನ ಫ್ರೆಂಡ್ದೇ ಅಂಗಡಿ, ಬಂದು ವಿಸಿಟ್ ಮಾಡಿ ಪರ್ಚೇಸ್ ಮಾಡಿ.
ಇದು ಡ್ರಾಪ್ ಶೋಲ್ಡರ್ ಅಂತ, ಬ್ಯಾಕ್ ಪ್ರಿಂಟ್ ಕೂಡ ಇದೆ ಇದರಲ್ಲಿ.
ಓಕೆ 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 ಡ್ರಾಪ್ ಶೋಲ್ಡರ್ ಅಂದ್ರೆ ಶೋಲ್ಡರ್ ಇಲ್ಲಿಗೆ ಬರೋದು, ಬಿದೋಗೋದು ಹಿಂಗೆ.
ಹಾಂ ಹೌದು, ಗರ್ಲ್ಸ್ ಕೂಡ ಹಾಕೋಬೋದು.
ಏನಪ್ಪ ಈಗಿನ ಶೋಕಿ ಫ್ಯಾಷನ್.
<laughs> ಹೌದು, ಈಗ ಡ್ರಾಪ್ ಶೋಲ್ಡರ್ ಟೀ ಶರ್ಟ್ಸ್ ಎಲ್ಲ ಗರ್ಲ್ಸೇ ಜಾಸ್ತಿ ಬೈ ಮಾಡ್ತಾರೆ ನಮ್ಮ ಹತ್ರ.
ಓ ಹೌದಾ?
ಹಾಂ,
ಸೊ ಒಂದೊಂದೊಂದು ಹೊಸ ಹೊಸ ತರ ಡಿಫ್ರೆಂಟ್ ಆಗಿ ಬಂದಿದೆ. ಇದು ನೋಡಿ, ಇದು ಕಾಲರ್ ಇದೆ.
ಕಾಲರ್ ಆಫೀಸ್ ವೇರ್ಗೂ ಚೆನ್ನಾಗಿರುತ್ತೆ, ಕ್ಯಾಶುವಲ್ ವೇರ್ಗೂ ಚೆನ್ನಾಗಿರುತ್ತೆ.
ಹೌದು, ಕ್ಯಾಶುವಲ್ ವೇರ್ಗೂ ಚೆನ್ನಾಗಿರುತ್ತೆ.
ಹಾಂ
ಸೊ ಹಾಗೆ ಕ್ವಾಲಿಟಿನೂ ಅಷ್ಟೇ ತುಂಬಾನೇ ಚೆನ್ನಾಗಿದೆ.
ಹ್ಞೂ
100% ವರ್ತೆ ಬೈ ಅನ್ಸತ್ತೆ ನಿಮಗೆ. ನೋಡಿ, ಸಿಂಪಲ್ ಅಂಡ್ ಎಲಿಗೆಂಟ್. ಸೊ ನೀವು ಬಂದು ಇಲ್ಲಿ ಒಂದ್ಸತಿ ವಿಸಿಟ್ ಮಾಡಿ, ನಿಮ್ಗೆ ಯಾವ್ಯಾವ ಕಲರ್ ಬೇಕು ಅಂತ ಕೇಳಿ ಕೂತ್ಕೊಂಡು ನಿಧಾನಕ್ಕೆ ಪರ್ಚೇಸ್ ಮಾಡಿ. ಇಲ್ಲೊಬ್ರು ಅಸಿಸ್ಟ್ ಮಾಡ್ಲಿಕ್ಕೆ ಇರ್ತಾರೆ, ನಿಮ್ಗೆ ನೀಟಾಗಿ ಅಸಿಸ್ಟ್ ಮಾಡ್ತಾರೆ, ಯಾವ ರೀತಿ ಬೇಕು, ಏನು ತಗೋಬೇಕು ಅನ್ನೋದು. ನಂಗೆ ಇಲ್ಲೊಂದು ಇನ್ನೊಂದು ಇಷ್ಟ ಆಯ್ತು, ಅದನ್ನು ತೋರಿಸ್ತೀನಿ.
ಆಯಿತು, <laughs> ತುಂಬ ಚೆನ್ನಾಗಿದೆ.
ಅಲ್ಲ,
ಮೆಟೀರಿಯಲ್ ವೈಸ್, ಔಟ್ಲುಕ್ ವೈಸು ಸಖತ್ತಾಗಿರುತ್ತೆ. ಕಲರು ಅಲ್ಟಿಮೇಟ್ ಆಗಿದೆ ಅದು.
ತುಂಬ ಚೆನ್ನಾಗಿದೆ.
ಹ್ಞೂ
ಸುನಿಗೆ ಅದೇ ಕೇಳಿದೆ, ಇಲ್ಲ ಅಂತ, ಸೈಜ್ ಖಾಲಿ ಎಮ್ ಅಟ್ಲೀಸ್ಟ್ ಎಲ್ಲಿದ್ರು ಸುನಿಗೆ ಸಾಕು, ಸುನಿಮಾಗೆ.
ಸೈಜ್ ಇಲ್ಲ, ಖಾಲಿ ಆಗಿಬಿಟ್ಟಿದೆ ಅದರಲ್ಲಿ.
ತುಂಬ ಚೆನ್ನಾಗಿದೆ.
ಹೌದು.
ಸೊ ಹಾಗೆ ಸುಮಾರು ವಿಂಟರ್ ಕಲೆಕ್ಷನ್ಸ್ ಅಲ್ಲಿ ಕೂಡ ಆಫರ್ಸ್ ಇದೆ. ಇನ್ ಕೇಸ್ ಏನಾದರೂ ವಿಸಿಟ್ ಮಾಡ್ತೀನಿ, ಡೆಫಿನೆಟ್ಲಿ ವಿಸಿಟ್ ಮಾಡಿ. ಲೆನಿನ್ ಕಾಟನ್ ಶರ್ಟ್ಸ್ ಅಂತೂ ಸಿಕ್ಕಾಪಟ್ಟೆ ಇದೆ. ಸೊ ಇದೆಲ್ಲ ಕಂಪ್ಲೀಟ್ಲಿ ಪ್ಯೂರ್ ಲೆನಿನ್ ಬರುತ್ತೆ.
ಹ್ಞೂ ಹ್ಞೂ ಇದು ತುಂಬ ಚೆನ್ನಾಗಿದೆ ಸಿಸ್ಟರ್, ಇದು ಸಖತ್ತಾಗಿದೆ. ತುಂಬ ಸೇಲ್ ಆಗೋ ಪ್ರಾಡಕ್ಟ್ ನಮ್ಮ ಹತ್ರ. ಯಾಕಂದರೆ ಇದು ಬ್ಲೇಸರ್ಗೆ ಜಾಕೆಟ್ ಒಳಗಡೆ ಎಲ್ಲ ಹಾಕಲಿಕ್ಕೆ, ಹಾಂ ಓಪನ್ ಮಾಡಿ, ಬ್ಲೇಸರ್ ಒಳಗಡೆ ಎಲ್ಲ ಹಾಕಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು.
ಒಂದು ಓಪನ್ ಮಾಡ್ತೀನಿ. ಐರನ್ಲೆಸ್ ಅಲ್ಲ, ಐರನ್ ಫ್ರೀ ಆಫೀಸ್ ವೇರ್ಗೆ.
ಐರನ್ ಫ್ರೀ, ಆಫೀಸ್ ವೇರ್ಗೆ ಮತ್ತು ಮದುವೆ ರಿಸೆಪ್ಷನ್ಸ್ಗೆಲ್ಲ ಹಾಕಲಿಕ್ಕೆ ತುಂಬ ತಗೊತಾರೆ.
ಹೌದು, ಆರಾಮ್ಸೆ ವೇರ್ ಮಾಡ್ಬೋದು. ಐರನ್ ಏನು ಅವಶ್ಯಕತೆ ಬೀಳಲ್ಲ ಅಂತ ನನಗೂ ಅನ್ನಿಸ್ತು.
ಹೌದು, ಐರನ್ ಫ್ರೀ ಅದು.
ಇದು ಚೆನ್ನಾಗಿದೆ ಈ ಕಲರ್.
ಹೌದು.
ಡಾರ್ಕರ್ ಸ್ಕಿನ್ ಟೋನ್ ಅವ್ರಿಗೆ ಈ ಕಲರ್ ಚೆನ್ನಾಗಿ ಕಾಣುತ್ತೆ. ಈವನ್ ಫೇರ್ ಸ್ಕಿನ್ ಟೋನ್ ಅವ್ರಿಗೂ ಚೆನ್ನಾಗಿ ಕಾಣುತ್ತೆ. ಎಸ್ಪೆಷಲಿ ಈ ಕಲರ್ ಅಂತೂ.
ಗೋಲ್ಡ್ ಕಲರು ತುಂಬ ಚೆನ್ನಾಗಿದೆ ಅದು.
ಸ್ಕಿನ್ ಕಲರ್, ನಾವು ಸ್ಕಿನ್ ಅಂತೀವಿ. ಚೆನ್ನಾಗಿದೆ.
ಹೌದು.
ನಾನು ಹುಡುಗ ಆಗಿಲ್ವಲ್ಲ, ನೋಡ್ತಾ ಇದ್ದೀನಿ.
<laughs> ಈ ಖಂಡಿತ ನಮಗೂ ಪ್ರತಿ ಕಲೆಕ್ಷನ್ಸ್ ಬಂದಾಗೂ ಅನ್ಸುತ್ತೆ, ನಮ್ಮ ಗರ್ಲ್ಸ್ಗೆ ಇಷ್ಟು ಕಲೆಕ್ಷನ್ಸ್ ಸಿಕ್ಬಿಟ್ರೆ ಹೆಂಗೆ ಕತೆ.
ಹುಡುಗರಲ್ಲಿ ಸುಮಾರು ಇಟ್ಟಿದ್ದೀರಾ ಚೇತನ, ಚೆನ್ನಾಗಿದೆ ಟು ಬಿ ಆನೆಸ್ಟ್.
ಚೆನ್ನಾಗಿರುತ್ತೆ ಅಂತ.
ಇದೆಲ್ಲ ಏನಪ್ಪಾ, ಪ್ಯಾಂಟ್ಸ್?
ಹಾಂ, ಇದೆಲ್ಲ ಪ್ಯಾಂಟು ನೋಡಿ. ಪ್ಯಾಂಟ್ ಕಲೆಕ್ಷನ್ಸ್ ಅಂತೂ ತುಂಬ ಅಂದರೆ ತುಂಬ ಕಲೆಕ್ಷನ್ ಸಿಗುತ್ತೆ ನೋಡಿ. ಇಷ್ಟು ಕಲೆಕ್ಷನ್ ಸಿಗುತ್ತೆ. ಇದರಲ್ಲಿ ಜೀನ್ಸ್ ಇದೆ, ಐರನ್ ಫ್ರೀ, ಇಂಪೋರ್ಟೆಡ್.
ನಮಗೆ ಪುರ್ಸೊತ್ತಿಲ್ಲ ಅದಕ್ಕೆ.
ಅದಕ್ಕೆ ಹಾಂ, ಆ ಮೆಟೀರಿಯಲ್ ಫೀಲ್ ಮಾಡಿ ಹೆಂಗಿದೆ.
ಚೆನ್ನಾಗಿದೆ.
ವೇಸ್ಟ್ ಬ್ಯಾಂಡ್ನ ಸ್ಟ್ರೆಚ್ ಮಾಡಿ ಅದು ನೋಡಿ. ವೇಸ್ಟ್ ಬ್ಯಾಂಡ್ ಇದು ಇಲ್ಲಿ ಅಲ್ಲೂ ಸ್ಟ್ರೆಚ್, ಇದು ಕೂಡ ಸ್ಟ್ರೆಚ್ ಆಗುತ್ತೆ ವೇಸ್ಟ್ ಬ್ಯಾಂಡ್ ಕೂಡ.
ಸ್ಟ್ರೆಚಬಲ್. ಸೂಪರ್.
ಇದೆಲ್ಲ ಇಂಪೋರ್ಟೆಡ್ ಕಲೆಕ್ಷನ್ಸ್ ಮ್ಯಾಮ್. ಎಲ್ಲ ಸ್ಟೋರಲ್ಲೂ ಇದು ಸಿಗಲ್ಲ.
ಇಲ್ಲ, ಚೆನ್ನಾಗಿದೆ.
ಡಿಫ್ರೆಂಟ್ ಕಲೆಕ್ಷನ್ಸ್ ಬೇಕಂದ್ರೆ ಸ್ಟೈಲಿಶ್ ಅಕ್ಕಡಕ್ಕೆ ಬರಬೇಕು.
100% ಸ್ಟೈಲಿಶ್ ಅಕ್ಕಡಕ್ಕೆ ಬರಬೇಕು. ಇದ್ರಲ್ಲಿ 32 ಸೈಜು.
32.
ಸುನಿಗೆ.
ಕೊಡೋಣ.
ಚೆನ್ನಾಗಿದೆ. ಇದ್ರಲ್ಲಿ ಒಂದು ಕೊಡಪ್ಪ, 32 ಸೈಜು. ಸೊ ಹಾಗೆ ವೆರೈಟೀಸ್ ತುಂಬಾ ಇದೆ. ಐರನ್ ಲೆಸ್ ಅಲ್ಲಿ ಸುಮಾರಿದೆ. ಇದೆಲ್ಲ ಏನ್ ರೇಂಜ್ ಬರುತ್ತೆ ಚೇತನ?
ಇದು 799. ಹಾಂ.
ಹೊಲ್ಸಕ್ಕೇನೆ 650, 550 ಕೊಡಬೇಕು.
ಹೌದು, 799ಗೆ ಎಷ್ಟು ಒಳ್ಳೆ ಕ್ವಾಲಿಟಿ ಇದೆ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸು.
ತುಂಬಾ ಚೆನ್ನಾಗಿದೆ. ಎಕ್ಸಲೆಂಟ್ ಕಲೆಕ್ಷನ್.
ಆಮೇಲೆ ನಿಮಗೆ 3 ಪೀಸ್ ತೊಗೊಂಡ್ರೆ ಆಫರ್ ಕೂಡ ಇರುತ್ತೆ.
ಹಾಗೆ ನೀವೇನಾದರೂ 3 ಪೀಸ್ ತೆಗೆದುಕೊಂಡ್ರೆ ಆಫರ್ ಇರುತ್ತೆ. ಸೊ ಅವಾಗ ಇನ್ನೂ ಕಡಿಮೆ ಬೀಳುತ್ತೆ ನಿಮಗೆ ಪ್ರೈಸು.
ಇದೆಷ್ಟಿದೆ ಚೇತನ ಪ್ರೈಸು?
799.
ಇದೊಂದು ಸುನಿಗೆ. ಸೊ ಒಟ್ಟು ಸುನಿಗೆ ಅಲ್ಲಿ ಸೆಲೆಕ್ಷನ್ ಮಾಡಿ ಇಟ್ಕೊಂಡಿದ್ದೀನಿ. ಮ್ಯಾಚ್ ಆಗೋಂಗೆ ಶರ್ಟ್ ಶರ್ಟ್ ಶರ್ಟ್.
ಸ್ಟೋರ್ಗೆ ಹಾಕಲಿಕ್ಕೆ ಡೈಲಿ ಚೆನ್ನಾಗಿರುತ್ತೆ.
ಈ ಕಲರ್ ಕೊಡಿ.
ಇದು ಚೆನ್ನಾಗಿದೆ.
Yes, lighter shade. L, I think L ತೊಗೊಂಡೋಗಿರ್ತೀನಿ in case. ನೋಡಿ.
ಮ್ಯಾಚಿಂಗ್ ವೈಸ್ ನೋಡಿ.
ಹೆಂಗೆ ನಾವು?
ಸೂಪರ್ ನೀವು.
ಆ, ನನ್ನ ಡೈಲಾಗ್ ಬಂತು. ಅದು ಚೆನ್ನಾಗಿದೆ. ಇದು ಮ್ಯಾಚ್ ಆಗ್ತಿದೆ. ಓಕೆ, ಡನ್. ಇಡಿ, ಅದು ಓಪನ್ ಮಾಡಿ.
ಇದು Cuban collar.
Cuban collar, okay. ಇರಲಿ ಇರಲಿ ಇರಲಿ, ಚೆನ್ನಾಗಿದೆ. ನಮ್ಮ ಯಜಮಾನ್ರು ಹೀರೋ ಥರ ಕಾಣ್ತಾರೆ ಅದರಲ್ಲಿ. ಹಾಫ್ ಸ್ಲೀವ್ಸ್ ಅಲ್ವಾ?
ಇದು ಸೈಜ್ ಇಲ್ಲ. ಇದು ಸೈಜ್ ಇಲ್ಲ.
ಓಕೆ, ಅದಿರಲಿ. ಚೇತನ, ಲಿನಿನ್ ಪ್ಯಾಂಟ್ಸು ಇರುತ್ತಾ ಚೇತನ ನಿಮ್ಮಲ್ಲಿ?
ಲಿನಿನ್ ಪ್ಯಾಂಟು ಇದೆ. ಲಿನಿನಲ್ಲಿ ಫಾರ್ಮಲ್ ಸಿಗುತ್ತೆ, ಕ್ಯಾಶುವಲ್ ಸಿಗುತ್ತೆ. ಇದು ಕ್ಯಾಶುವಲ್ ಲಿನಿನ್, ಲಿನಿನ್ ಅಲ್ಲಿ ಕ್ಯಾಶುವಲ್ ಇದು.
ಹ್ಞೂ ಹ್ಞೂ
ಸೊ ಸಮ್ಮರ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಸ್ಟ್ರೆಚಬಲ್ ಕೂಡ, ಇದರಲ್ಲಿ ಸ್ಟ್ರೆಚ್ದು ಸಿಗುತ್ತೆ ನಮ್ಮ ಹತ್ರ.
ಹಾಂ.
ನೋಡಿ.
ಲೆನಿನಲ್ಲೂ ಸ್ಟ್ರೆಚಬಲ್ ಆಗುತ್ತಾ?
ಲೆನಿನಲ್ಲೂ ಸ್ಟ್ರೆಚ್. ಇದು ನೋಡಿ ಫ್ಯಾಬ್ರಿಕ್.
ಓಕೆ.
ಇದು ಲೆನಿನ್ ಸ್ಟ್ರೆಚ್, ಇದು ವಿತೌಟ್ ಲೆನಿನ್, ವಿತೌಟ್ ಸ್ಟ್ರೆಚ್ ಅದು.
ಓಕೆ, ಏನು ಪ್ರೈಸ್ ಬರುತ್ತಪ್ಪ?
ಇದೆಲ್ಲ 899, 950 ಬರುತ್ತೆ.
ಓ, ಸೂಪರ್.
ಹಾ, ಇದು 799.
ಅಂದರೆ ಇದೆಲ್ಲ ಏನು ಗೊತ್ತಾ, ಫುಟ್ಪಾತ್ ಐಟಮ್ ಅಲ್ಲ ಸ್ನೇಹಿತರೆ. ಸೊ ಎಲ್ಲವೂ ಕೂಡ ಬ್ರ್ಯಾಂಡೆಡ್ ಐಟಮು.
ಕಂಪ್ಲೀಟ್ ಬ್ರ್ಯಾಂಡ್ ಲೆವೆಲ್ಗಿರೋ ಫ್ಯಾಬ್ರಿಕ್.
ಫ್ಯಾಬ್ರಿಕ್, ಹೌದು.
ನೋ ಡೌಟ್ ಅದ್ರಲ್ಲಿ.
ಅದರಲ್ಲೆಲ್ಲ ಡೌಟೇ ಪಡಂಗಿಲ್ಲ. ನಾನು ಈಗ ತೊಗೊಂಡೋಗ್ತೀನಲ್ಲ, ಸುನಿಗೆ ಹಾಕ್ಸ್ತೀನಿ ನೋಡಿ.
ಇದು 799.
ಸೂಪರ್.
ಇದು ಆಫೀಸ್ ವೇರ್ಗೂ ಕೂಡ ಆಗುತ್ತೆ, ತೆಳುಗಿದೆ, ಸಮ್ಮರ್ಗಂತೂ ಏಳ್ ಫ್ಯಾಬ್ರಿಕ್ ಇರುತ್ತೆ.
ಏಳ್ ಮಾಡಿಸ್ದಂತೆ,
ಇದೆಲ್ಲ ಕಾಟನ್ ಪ್ಯಾಂಟ್ ಇದೆ ಇದು. ಇದು ಆಫೀಸ್ ವೇರ್ಗೆ, ಪಾರ್ಟಿ ವೇರ್ಗೆ, ಈಗ ಫಂಕ್ಷನ್ಸ್ಗಳಿಗೆಲ್ಲ ಹಾಕೋರ್ಗೆ ಚೆನ್ನಾಗಿರುತ್ತೆ.
ಓಕೆ ಓಕೆ
ಇದು ಸ್ಟ್ರೆಚಬಲ್ ಇರುತ್ತೆ. ಆಮೇಲೆ ಐರನ್ ಫ್ರೀ. ಯಾವ್ದೆಲ್ಲ ಸ್ಟ್ರೆಚ್ ಬರುತ್ತೆ ಅದೆಲ್ಲಾನು ಇದೆಲ್ಲ ಚಿನೋಸ್ ಅಲ್ಲಿ ಇರುತ್ತೆ ಇದು.
ಐರನ್ ಫ್ರೀ, ಹೌದು. ಹ್ಮ್ ಹ್ಮ್ ಇದೆಲ್ಲ ಚೀನೋಸ್ ಅಂದರೆ ಸ್ಟ್ರೆಚಬಲ್ ಬರುತ್ತೆ.
Stretchable cotton.
Cotton pants, okay, super. ಇದೆಲ್ಲ ರೇಂಜು?
ರೇಂಜ್ ನಿಮಗೆ 800 ಇಂದ 1000 ತನಕ ಇದೆ ಅದ್ರಲ್ಲಿ.
ಓಕೆ, ಸೂಪರ್. ನೆಕ್ಸ್ಟ್ ಹೊಸ ಪ್ಯಾಟರ್ನ್.
ಇದು ನೋಡಿ, ಲೆನಿನ್ ಅಲ್ಲಿ ಇಷ್ಟೆಲ್ಲ ಕಲರ್ಸ್ ಸಿಗುತ್ತೆ.
ಲೆನಿನಲ್ಲಿ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಕೇಳಿದ್ರೆ, ಸೈಜ್ ಎಷ್ಟರಿಂದ ಇರುತ್ತೆ ಚೇತನ್?
ಸೈಜು 30 ಇಂದ ಸಿಗುತ್ತೆ, 30 ಇಂದ 38 ತನಕ ಸಿಗುತ್ತೆ.
30 to 38.
ಹಾ, ಇನ್ನೊಂದು ಫಾರ್ಮಲ್ಸ್ ಅಲ್ಲಿ ಬರುತ್ತೆ. ಫಾರ್ಮಲ್ಸ್ ಅಲ್ಲಿ ಇದು ನಿಮಗೆ 44 ಸೈಜ್ ತನಕ ಸಿಗುತ್ತೆ.
44.
30 ಇಂದ 44 ಸೈಜ್.
ಸೂಪರ್.
ಹಾ, ಇದು ಬಂದು ಲೆನಿನ್.
ಇದು ಕೂಡ Imported Lenin ಅಲ್ಲ?
Imported linen. ಇದೆಲ್ಲ ಐರನ್ ಫ್ರೀ ಇರುತ್ತೆ. ಇಂಪೋರ್ಟೆಡ್ ಲೆನಿನ್ ಎಲ್ಲ ಐರನ್ ಫ್ರೀ ಇರುತ್ತೆ, ಹಾಗೆ ಹಾಕೋಬಹುದು.
Okay, super.
Daily ವೇರ್ಗೆಲ್ಲ ಒಳ್ಳೆ ಕಲೆಕ್ಷನ್ಸ್ ಆಗುತ್ತೆ.
ಆಮೇಲೆ ಜೀನ್ಸ್ ಅಲ್ಲಿ ತೋರ್ಸಪ್ಪ, ನಿಮ್ದು ಮಾತ್ರ ತೋರ್ಸ್ಕೊಬಿಟ್ರೆ.
ನೋಡಿ, ಜೀನ್ಸ್ ಅಲ್ಲಿ ಇದೆ. ಎಲ್ಲ ವೆರೈಟಿ ಸಿಗತ್ತೆ. ಇದು ಕಂಪ್ಲೀಟ್ ಪ್ರೀಮಿಯಂ ಇದೆ ಅದು ಮೆಟೀರಿಯಲ್ ಅಂತೂ. ಜೀನ್ಸ್ ಅಲ್ಲೆಲ್ಲ ಕಲರ್ ಹೋಗುತ್ತೆ, ಕಲರ್ ಹೋಗುತ್ತೆ. ನಮ್ಮಲ್ಲಿ ಕಲರೇ ಹೋಗಲ್ಲ, ಆಯ್ತಾ? ಯಾರು ಬ್ಲ್ಯಾಕ್ ಜೀನ್ಸ್, ಸ್ಪೆಷಲ್ ಆಗಿ ಬ್ಲ್ಯಾಕ್ ಜೀನ್ಸ್ ತೋರಿಸ್ತೀನಿ ನಿಮಗೆ. ಬ್ಲ್ಯಾಕ್ ಜೀನ್ಸ್ ಅಲ್ಲಿ ಯಾರು 2 ವರ್ಷ ಗ್ಯಾರಂಟಿ ಕೊಡಲ್ಲ, ನಾನು 15 ವಾಶ್ ಗ್ಯಾರಂಟಿ ಕೊಡ್ತೀನಿ. 15 ವಾಶ್ ತನಕ ಎನಿ ಕಂಪ್ಲೇಂಟ್ ರೀಪ್ಲೇಸ್ಮೆಂಟ್ಸ್ ಇರುತ್ತೆ. ಅಷ್ಟು ಕ್ವಾಲಿಟಿ ಗ್ಯಾರಂಟಿ ಇರುತ್ತೆ.
ಕ್ವಾಲಿಟಿ ಗ್ಯಾರಂಟಿ. ಪಾಪ, ನಿಜವಾಗ್ಲೂ ಸುಳ್ಳು ಹೇಳ್ಬಾರ್ದು, ಚೇತನ ತುಂಬ ಶ್ರಮಪಟ್ಟು ಮಾಡ್ತಾರೆ ಎಲ್ಲಾನು.
ಖಂಡಿತ, ಏನ್ ಮಾಡಿದ್ರು ಇಷ್ಟಪಟ್ಟು ಮಾಡ್ತೀನಿ.
ಅದೇ, ಈ ಕಲರ್ ಓಪನ್ ಮಾಡಿ. ಇದು ನಮ್ಗೆ ಇಷ್ಟವಾದ ಕಲರ್.
ಹೌದಾ? Light blue.
Light blue, super. ಬೇರೆ ಬೇರೆ ಪ್ಯಾಟ್ರನ್ಸು. ಓ, ಇದು ಅರ್ಕ್ಲು ಜೀನ್ಸ್ ಬರುತ್ತಲ್ಲ, ಅದನ್ನೊಂದೆರಡು ತೋರಿಸಿ. ಅರಕ್ಲು ಜೀನ್ಸ್.
ಡ್ಯಾಮೇಜ್ ಜೀನ್ಸ್, ಅರಕ್ಲು ಜೀನ್ಸ್, ಟೋನ್ ಜೀನ್ಸ್ ಎಲ್ಲ ಅದೇನೆ. ಹಾಗೆ ಇನ್ನೊಂದು ಮಾಮ್ ಫಿಟ್ ಜೀನ್ಸ್. ಈಗ ಸ್ಟೈಲಿಶ್, ಇವಾಗ ಅದೇ ಇದೆ ಅಲ್ವಾ, ಟ್ರೆಂಡ್ ಇದೆ ಅಲ್ವಾ?
ಹೌದು ಹೌದು.
ಇದು mom fit, baggy fit.
Baggy fit, okay. ಗಂಡಸ್ರಿಗೂ baggy fit ಇಷ್ಟ ಆಗತ್ತಾ?
ಅವ್ರು ತುಂಬಾ ಇಷ್ಟಪಡ್ತಾರೆ.
ಹೌದಾ?
ಮಾಮ್ ಫಿಟ್ ಇದು ಕಂಪ್ಲೀಟ್ ಬ್ಯಾಗಿ ಇಲ್ಲ. ಇದು ಮಾಮ್ ಫಿಟ್ ಎಲ್ರಿಗೂ ಲೈಕ್ ಆಗಲ್ಲ. ಲೈಕ್ ಮಾಡ್ತಾರೆ, ಬಟ್ ವೇರ್ ಮಾಡಿದಾಗ ಇಷ್ಟಪಡಲ್ಲ.
ಇಷ್ಟಪಡಲ್ಲ.
ಸೊ ಹಂಗಾಗಿ ಮಾಮ್ ಫಿಟ್ ಬೆಸ್ಟ್. ನೋಡಿ, ಇದು ಬಿಗ್ ಸೈಜ್ ಅಲ್ಲಿ ಮಾಮ್ ಫಿಟ್. ಇದು 38 ಸೈಜ್, ಅದಕ್ಕೆ ದೊಡ್ಡದಾಗಿ.
ದೊಡ್ಡದಾಗಿದೆ, ಹೌದು, ರೈಟ್.
ಮಾಮ್ ಫಿಟ್ ಇದು ಗರ್ಲ್ಸ್ ಬೇಕಾದ್ರೆ ಹಾಕೋಬಹುದು. ಯಾರಿಗೆ ಸೆಟ್ ಆಗುತ್ತೆ ಅವ್ರು ಹಾಕೋಬಹುದು.
ಓಕೆ, ನೆಕ್ಸ್ಟ್ ಇನ್ಯಾವ ಥರ ಇದೆ? ಕಾರ್ಗೋಸ್ ತೋರಿಸಿ.
ಕಾರ್ಗೋಸ್ ನೋಡಿ, ಇಲ್ಲೇ ಇಟ್ಟಿದ್ದೀನಿ.
ನೋಡಿ, ಇದೆಲ್ಲ ಹೊಸ ಕಲೆಕ್ಷನ್ಸ್ ಬಂದಿದೆ.
ಕಾರ್ಗೋಸ್.
ಎಷ್ಟು ಬ್ರ್ಯಾಂಡ್ ಲುಕ್ ಕೊಡುತ್ತೆ ಅನ್ಲಿಕ್ಕೆ ಡೀಟೇಲಿಂಗ್ ನೋಡಿ. ಇದೆಲ್ಲ ಥ್ರೆಡಿಂಗ್ ಕೂಡ ಮ್ಯಾಚಿಂಗ್ ಇರುತ್ತೆ.
ಅದು.
ಸ್ಟೀಲ್ ವರ್ಕ್ ಇರುತ್ತೆ.
ಹೌದು.
ಇಲ್ಲಿ ಬಟನ್ ಕೂಡ ಮ್ಯಾಚಿಂಗ್ ಇರುತ್ತೆ. ಇದೆಲ್ಲ ಕಂಪ್ಲೀಟ್ಲಿ ಬ್ರ್ಯಾಂಡ್ ಲುಕ್ ಅಲ್ಲಿ ರೆಡಿ ಆಗುತ್ತೆ.
ಸೂಪರ್, ಚೆನ್ನಾಗಿದೆ ಇದು.
ಕಂಪ್ಲೀಟ್ ಬ್ರ್ಯಾಂಡ್ ಲುಕ್.
ಆ್ಯಕ್ಚುಲಿ ತುಂಬಾ ಚೆನ್ನಾಗಿದೆ ನಂಗೆ.
ಡಬಲ್ ಟೋನ್ ಫ್ಯಾಬ್ರಿಕ್ ಇದು. ಎಷ್ಟು ಸಾಫ್ಟ್ ಇದೆ ನೋಡಿ ಮಟೀರಿಯಲ್, ತುಂಬಾ ಕಂಫರ್ಟ್ ಇರುತ್ತೆ.
ಬಟ್ ಅದ್ರ ಸುನಿಗೆ ಸೂಟ್ ಆಗಲ್ಲ, ವಯಸ್ಸಾಗಿದೆ ಸುನಿಗೆ.
ಏನಿಲ್ಲ, ಕೊಡ್ಸಿ ಪಾಪ, ಅವ್ರು ಚೆನ್ನಾಗಿ ಕಾಣ್ಬೇಕಾ? ನೀವು ಮಾತ್ರ ಹೇರ್ ಕಟ್ ಮಾಡಿಸ್ಕೊಂಡು ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದೀರಾ, ಅವ್ರು ಚೆನ್ನಾಗಿ ಕಾಣ್ಬೇಕಲ್ವಾ?
ಅಲ್ವಾ?
ಸೊ ಈ ಥರದೆಲ್ಲ ಕೊಡ್ಸಿ ಕೊಡ್ಸಿ,
ಈ ಥರದ್ದೆಲ್ಲ ಬೇಡ. ಅಪ್ಪ ಮಕ್ಳಿಗೂ ಅವ್ರ ಮಗಳು ಹೇಳ್ದಂಗೆ ಕೇಳೋದು, ಈ ಥರದ್ದೇ ಬೇಕು ಅಂತಾರೆ ಅವ್ರು. ಏನು ಮಗಳು ಹೇಳ್ದ, ಹಾಂ ಅನು ಅದಿರಲಿ ಅದಿರಲಿ.
ನಿಮ್ಮ ಮಗಳಿಗೆ ಇಷ್ಟ ಆಗತ್ತೆ ಇದು, ಖಂಡಿತ ಇಷ್ಟ ಆಗತ್ತೆ.
ಓ, ಅದೆಲ್ಲ ಅವಳಿಗೆ ಇಷ್ಟ ಆಗತ್ತೆ.
ಹಾ, ಕೊಡ್ಸಿ ಮತ್ತೆ.
ಅವಳಿಗೆ ಹಾಕ್ಕೊಳ್ಳಲ್ಲ, ಅವ್ರ ಅಪ್ಪನಿಗೆ ಹಾಕ್ಸೋಕ್ಕೆ.
ಅದೇ ಅವ್ರ ಅಪ್ಪಂಗೆ ಹಾಕ್ಸಿ ಬಿಡಿ, ಏನಾಗಲ್ಲ, ಹಾಕ್ಸಿ.
ಬೇಡ ಸುಮ್ಮನಿರಿ. ನೆಕ್ಸ್ಟ್.
ಸೈಜಲ್ಲಿ ಇದೆ ಇದೆಲ್ಲ. 40 ಸೈಜಿಂದ 42 ಸೈಜ್ ತನಕ ಇದೆ.
ಓಕೆ. ಹ್ಞೂ ಹ್ಞೂ
ಇಲ್ಲಿ ಫಾರ್ಮಲ್ಸ್ ಕಲೆಕ್ಷನ್ಸ್ ಬಂದು 40ಯಿಂದ 46 ತನಕನೂ ಅವೈಲಬಲ್ ಇದೆ.
ಓಕೆ.
ಫಾರ್ಮಲ್ಸು, ಕಾರ್ಗೋಸು, ಜೀನ್ಸು, ಹಾಗೆ ಕಾಟನ್ ಪ್ಯಾಂಟ್ ಇದೆಲ್ಲ ಅವ್ರಿಗೂ ಸಿಗತ್ತೆ. ಬಿಗ್ ಸೈಜ್ ಅವ್ರಿಗೂ ಸಿಗತ್ತೆ.
ಓ, ಸೂಪರ್ ಸೂಪರ್ ಸೂಪರ್.
ಪ್ಲಸ್ ಸೈಜ್ Collections ಸುಮಾರು ಇರುತ್ತೆ.
ಸುಮಾರಿದೆ, ಆರು ಕಲೆಕ್ಷನ್ಸ್ ಇದೆ. ನನಗೆ ಪರ್ಸ್ನಲಿ ಕೆಲವೊಂದು ಶರ್ಟ್ಸ್, ಪ್ಯಾಂಟ್ಸ್ ಇಷ್ಟ ಆಯಿತು. ಸುನಿಗೆ ಹಾಗೆ ತೊಗೊಂಡಿದ್ದೀನಿ. ಸೊ ಇದನ್ನು ಪೇರಪ್ ಮಾಡಿದ್ದೀನಿ, ಎರಡು ಪೇರಪ್ ಮಾಡಿದ್ದೀನಿ, ಚೆನ್ನಾಗಿದೆ. ಇದಕ್ಕೆ ಯಾವ್ದಾನ ಶರ್ಟ್ ಮ್ಯಾಚ್ ಆಗೋಂಗೆ ಚೇತನ?
T shirt,
T shirt ಹಾಕ್ಕೊಳ್ಳಲ್ಲ ಅವರು, Only shirts.
ಓ ಓನ್ಲಿ ಶರ್ಟ್ಸಾ? ವೈಟಲ್ಲಿ ಎಷ್ಟು ಚೆನ್ನಾಗಿದೆ. ಈ ಟಿ ಶರ್ಟ್ಸ್ ತೋರಿಸಿ. ನಿಜ ಅವರು ಮತ್ತೆ ಟಿ ಶರ್ಟ್ ಹಾಕಕ್ಕೆ ಟರ್ನ್ ಆಗಿಲ್ಲ ಅಂದ್ರೆ ಕೇಳಿ ನಾನು.
ವೈಟ್ ಎಲ್ಲ ಏನು ಗೊತ್ತಾ ಪ್ರಾಬ್ಲಮ್ಮು, ನಾನು ಒಗಿಬೇಕು, ಅದು ಪ್ರಾಬ್ಲಮ್ಮು, ಟೈಮ್ ಇಲ್ಲ. What next?
ಇದೆಲ್ಲ ಪ್ಯೂರ್ ಲೆನಿನ್ ಶರ್ಟ್ಸು ನೋಡಿ, ಪ್ಲೇನ್
ಇದೆಲ್ಲ ಪ್ಯೂರ್ ಬರುತ್ತಾ?
ಪ್ಯೂರ್ ಲೆನಿನ್ ಇದೆಲ್ಲ.
ಓಕೆ ಓಕೆ, ಪ್ಯೂರ್ ಲೆನಿನ್ ಅಂದರೆ ತುಂಬ ಸಾಫ್ಟಾಗಿ ಚೆನ್ನಾಗಿರುತ್ತೆ.
ಹಾಂ ಹೌದು, ಇದು ನೋಡಿ ಕಾಟನ್ ಲೆನಿನ್ ಇದು.
ಓಕೆ,
ಪ್ಯೂರ್ ಲೆನಿನ್ ಅಂದ್ರೆ ತುಂಬಾ ಇಷ್ಟಪಡ್ತಾರೆ, ಮೀನ್ಸ್ ಅದು ಬಿಸಿಲು ಏರಿಯಾಗಳಲ್ಲಂತೂ ತುಂಬಾ ಇಷ್ಟಪಡ್ತಾರೆ, ಕೂಲ್ ಆಗಿರುತ್ತೆ ಪ್ಯೂರ್ ಲೆನಿನ್ ಮೀನ್ಸ್.
ತುಂಬ ಹಾಂ ಹಾಂ ಓಕೆ, ಹೌದು, ಮೇನ್ ಬಾಡಿಗೆ ತಂಪು.
ಇದರಲ್ಲಿ ಪ್ರಿಂಟೆಡ್ ಕೂಡ ಸಿಗುತ್ತೆ.
ಓಕೆ
ಇದೆಲ್ಲ ಈ ತರನೇ ಸೋಬರ್ ಪ್ರಿಂಟ್ಸೇ ಬರುತ್ತೆ ಎಲ್ಲ ತುಂಬಾ.
okay, simple and sober.
ಹಾ
Official ಎಲ್ಲಾದರೂ ಹೊರಗಡೆ ಹೋಗಬೇಕು ಅನ್ನೋರಿಗೆ ತುಂಬ ಚೆನ್ನಾಗಿರುತ್ತೆ.
ಹೌದು, ತುಂಬಾ ಚೆನ್ನಾಗಿರುತ್ತೆ. ಬಿಸಿಲು ಲೆನಿನ್ ಅಂದ್ರೇನೆ ಪ್ಯೂರ್ ಕಾಟನ್ ಅಂತ. ಸೊ ನೋಡಿ,
ಪ್ಯಾಟ್ರನ್ಸ್ ಚೆನ್ನಾಗಿದೆ, ಜಸ್ಟ್ ಸಣ್ಣ ಸಣ್ಣ ಬುಟ್ಟಾಸ್ ಥರ, ಫ್ಲೋರಲ್ ಬುಟ್ಟ.
ಇದು ಪೊಲಿಟಿಷಿಯನ್ಸ್ ಎಲ್ಲ ಹಾಕ್ತಾರಲ್ವಾ, ಅದೇ ಪ್ಯೂರ್ ಲೆನಿನ್ ಆ ಥರ.
Okay, super super. ಅದಲ್ಲದೆ ಇನ್ನೇನೇನು ಸಿಗುತ್ತೆ ಚೇತನ?
ಎಲ್ಲ ವೆರೈಟೀಸ್ ಸಿಗುತ್ತೆ. ಟೀ ಶರ್ಟ್ ಸಿಗುತ್ತೆ, formals, cargos, baggy fit jeans, baggy fit cargo pants, ಆಮೇಲೆ ಟ್ರ್ಯಾಕ್ ಪ್ಯಾಂಟ್ಸು, ಶಾರ್ಟ್ಸು, ಪುಲೋವರ್ಸ್, full T shirts.
ಶಾರ್ಟ್ಸ್ ಎಲ್ಲ ಏನು price ಇದೆ? ಒಂದೆರಡು ತೋರಿಸಿ.
ಇದೆಲ್ಲ ಡೆನಿಮ್ ಶಾರ್ಟ್ಸ್.
ಓಕೆ.
ಆಯ್ತಾ? ಡೆನಿಮ್ ಶಾರ್ಟ್ಸ್ ಅಲ್ಲಿ ಟೋರ್ನ್ ಇದೆ, ವಿತೌಟ್ ಟೋರ್ನ್ ಇದೆ.
ಹ್ಞೂ ಹ್ಞೂ
ಸುಮಾರು ವೆರೈಟೀಸ್ ಟೋರ್ನಲ್ಲಿ ಶಾರ್ಟ್ಸ್ ಅಲ್ಲಿ ಸಿಗುತ್ತೆ. ಇದೆಲ್ಲ ಡೆನಿಮ್ ಸ್ಟೈಲ್ ಅಲ್ಲಿ ಮಾತ್ರ ನಿಮ್ಗೆ ತೋರಿಸಿದ್ದು ಇವಾಗ.
ಹಾಂ ಹಾಂ
ಇನ್ನು ಡ್ರೈ ಫಿಟ್ ಮೆಟೀರಿಯಲ್ ಬರುತ್ತೆ.
ಡ್ರೈ ಫಿಟ್ ಮೆಟೀರಿಯಲ್ ಅಂದರೆ ಏನರ್ಥ?
Jersey material.
Okay.
Gym ವೇರ್ಗೆ ಹಾಕೊಳ್ಳೋದು, ಮನೆ ಹತ್ರ ಹಾಕೋದು, ಆ ಥರದ್ದೆಲ್ಲ ಇರುತ್ತೆ. ಇನ್ನು ಕಾಟನ್ ಶಾರ್ಟ್ಸ್ ಕೂಡ ಇದೆ, ಅದನ್ನ ತೋರಿಸ್ತೀನಿ, ಆ ಕಡೆ ಇದೆ.
ಓಕೆ.
ಎಲ್ಲ.
ಹಾಂ ಹಾಂ
ಇದೆಲ್ಲ ಕಾಟನ್ ಶಾರ್ಟ್ಸ್, ಅಡ್ಜಸ್ಟಬಲ್ ಬರುತ್ತೆ. ಒಂದ್ ಸೈಜ್ ದೊಡ್ಡದು ಚಿಕ್ಕದು ಬೇಕಂದ್ರೆ ಮಾಡ್ಕೋಬಹುದು.
ಮಾಡ್ಕೋಬಹುದು.
ಇದು ನೋಡಿ.
ಓ, ತುಂಬ ದೊಡ್ಡ ದೊಡ್ಡದೆಲ್ಲ ಇದೆ.
ಹಾ. ಇದು 40 ಸೈಜ್ ತನಕನೂ ಇದೆ ನಮ್ಮ ಹತ್ರ.
ಓಕೆ.
ನೋಡಿ, ಇದೆಲ್ಲ ಬಿಗ್ ಸೈಜ್ ಅಲ್ಲಿ ಇದೆ.
ಹ್ಞೂ ಹ್ಞೂ
ಪ್ರಿಂಟ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಇದೆಲ್ಲ.
ಅಲ್ಲ, Super and sober.
sober prints. ತುಂಬಾ ದೊಡ್ಡ ದೊಡ್ಡದಾಗೆಲ್ಲ ಇರೋದಿಲ್ಲ, ಎಲ್ಲ ಬಂದು ಅಫಿಷಿಯಲ್ ಆಗಿ ಡೀಸೆಂಟ್ ಕಲೆಕ್ಷನ್.
ಓಕೆ, ತುಂಬ ಚೆನ್ನಾಗಿದೆ. I hope ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಪ್ಲೀಸ್ ಚೇತನನ್ನು ಕೂಡ ಸಪೋರ್ಟ್ ಮಾಡಿ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ. ಸ್ಟೈಲಿಶ್ ಅಕಾಡ ಅಂತ ಇನ್ಸ್ಟಾಗ್ರಾಮ್ ಕೂಡ ಓಪನ್ ಮಾಡ್ಕೊಂಡಿದ್ದಾರೆ.
ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಸ್ಟೈಲಿಶ್ ಅಕಾಡ ಅಂತ. ಹಾಯ್ ಹೇಳಲ್ಲಿ.
ನೋ, ಅವ್ನು ಹೇಳಲ್ಲ. ಸೊ ಫಾಲೋ ಮಾಡಿ. ನಂಬರ್ ಕೂಡ ಶೇರ್ ಮಾಡಿರ್ತೀನಿ, ವಾಟ್ಸಪ್ ಮಾಡಿ. ಆದಷ್ಟು ಕಾಲ್ ಅವಾಯ್ಡ್ ಮಾಡಿ, ವಾಟ್ಸಪ್ ಮಾಡಿ. ಇನ್ ಕೇಸ್ ನಿಮ್ಗೆ ಏನಾದರೂ ವೀಡಿಯೋ ಕಾಲ್ ಫೆಸಿಲಿಟಿ ಬೇಕು ಅಂದರೆ ಅರೇಂಜ್ ಮಾಡಪ್ಪ.
ಹೌದು, ಓಕೆ, ಮಾಡ್ತೀನಿ.
ಓಕೆ, ಬಾಯ್.
ಬಾಯ್.
location ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. Thank you, bye.